ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. So ಇವತ್ತು ರೆಡಿಯಾಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಹೌದು, ನಮ್ಮ ಮನೇಲಿ ಒಂದು ಸಣ್ಣ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಅಂದರೆ ಪ್ರತಿ ವರ್ಷ ಮಾಡೋ ಥರ ಸತ್ಯನಾರಾಯಣ ಕಥೆಯನ್ನು ಇಟ್ಕೊಂಡಿದ್ದೀವಿ. ಎವ್ರಿ ಇಯರ್ ಆಗೇ ಬಿಡುತ್ತೆ ಅಂತಲ್ಲ, ಸುಮಾರಾಗಿ ನಾವು ಎವ್ರಿ ಇಯರ್ ಮಾಡ್ಕೋ ಬರೋದು ಒಂದು ಪದ್ಧತಿ. ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲೇನು ಮಾಡೋದಿಲ್ಲ, ಒಂದು ಸಣ್ಣ ಪ್ರಮಾಣದಲ್ಲಿ ನಾಲ್ಕು ಜನರನ್ನು ಕರೆದು ಪೂಜೆಯನ್ನು ಮಾಡ್ತೀವಿ. ಸೊ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಅದು ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆಯೇ ಮನಸ್ಸಿಗೂ ಏನೋ ಒಂಥರ ಸಮಾಧಾನ, ಮನೆಯಲ್ಲಿ ದೇವ್ರ ಕಾರ್ಯ ಇದೆಲ್ಲ ನೆರವೇರಿದ್ರೆ. ಹಾಗಾಗಿ ಇವತ್ತು ಮನೆಯಲ್ಲಿ ಪೂಜೆ ಇದೆ, ಅದಕ್ಕೋಸ್ಕರ ಸ್ನಾನ ಮಾಡಿ ಒಂದಿಷ್ಟು ಪೂಜೆ ಅಂದ ಕೂಡಲೇ ಇರುತ್ತಲ್ಲ ಸ್ವಲ್ಪ ಮೇಯ್ನಾಗಿ ಅಂದರೆ ಪೂಜೆಗೆ ಏನು ಬೇಕೋ ಅದನ್ನ ತಯಾರಿ ಮಾಡ್ಕೊಳ್ಳೋದು, ಹಾಗೆಯೇ ಅಡುಗೆ ಅಡುಗೆಗೆ ಒಂದಿಷ್ಟು ಕಜ್ಜಾಯ ಅದು ಇದು ಅಂತ ಪ್ರಿಪೇರ್ ಮಾಡ್ಕೊಳ್ಳೋದು. ಅಂದರೆ ಕಜ್ಜಾಯ ಅಂತ ಏನಿಲ್ಲ, ನಾವು ಯೂಶ್ವಲಿ ಪಾಯಸ ಮಾಡೇ ಮಾಡ್ತೀವಿ. ಹಾಗೆ ಅದ್ರ ಜೊತೆ ಒಂದು ಖಾರದ್ದೇನಾದರೂ ಮಾಡ್ತೀವಿ. ಉಳಿದಿದ್ದೆಲ್ಲ ನಾರ್ಮಲ್, ಅಂದರೆ ಅಡುಗೆಗೆ ನಾರ್ಮಲ್ ಊಟಕ್ಕೆ ಇರೋದೆ. ಸೊ ಒಂದು ರೌಂಡ್ ಎಲ್ಲ ಬೆಳಗ್ಗೆನೆ ನಾನು, ಅತ್ತೆ ಹಾಗೆ ನಮ್ಮ ಮನೆಯವರ ಚಿಕ್ಕಮ್ಮ ಕೂಡ ಬಂದಿದ್ದರು. ಎಲ್ಲ ಕೊಚ್ಚಿ ಕಾಯಿ ತುರಿ ಎಲ್ಲ ಕೆರೆದು ಎಲ್ಲ ಒಂದು ಸಲ ಮಾಡಿಟ್ಟುಕೊಂಡು ಆಮೇಲೆ ಕೆಲವೊಂದೆಲ್ಲ ಮಡಿಲೇ ಆಗಬೇಕಾಗತ್ತೆ. ಹಾಗಾಗಿ ಸ್ನಾನ ಮಾಡಿಕೊಂಡು ಸೊ ಮಡಿಲಿ ಮಾಡುವಂಥದ್ದನ್ನೆಲ್ಲ ಅಡುಗೆನೆಲ್ಲ ಮಡಿಲೇ ಮಾಡಬೇಕಾಗತ್ತೆ. ಸೊ ಇವತ್ತು ನಾನು ನನ್ನ ಹಸ್ಬೆಂಡೇ ಪೂಜೆಗೆ ಕೂರ್ತಾ ಇದ್ದೀವಿ. ಅಂದರೆ ಎವ್ರಿ ಇಯರ್ ಮಾವ ಕೂರ್ತಿದ್ರು, ಬಟ್ ಈ ಸಲ ಅವರಿಗೇನೋ ಸಣ್ಣ ಕೆಲಸ ಇದೆ, ಅರ್ಜೆಂಟ್ ಹೋಗಿ ಬರಬೇಕು ಅಂತ ಅಂದರು. ಹಾಗಾಗಿ ನಾವೇ ಕೂತ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಮನೆಯ ಸತ್ಯನಾರಾಯಣ ಪೂಜೆಯ ಒಂದು ಗ್ಲಿಂಪ್ಸಸ್ಸನ್ನು ತೋರಿಸ್ತೀನಿ, ನೋಡ್ಕೊಬನ್ನಿ.
ಇನ್ನು ಹಿಂದಿನ ದಿನ ಒಂದು ಸ್ವಲ್ಪ ತಯಾರಿ ಮಾಡ್ಕೊಳ್ತಾ ಇದ್ವಿ. ಯೂಶ್ವಲಿ ಹಬ್ಬ ಅಥವಾ ಏನಾದರೂ ಮನೆಯಲ್ಲಿ ದೇವರ ಕಾರ್ಯಕ್ರಮ ಇದ್ದಾಗ ಮನೆ ಹೆಂಗಸರಿಗೆ ಇರತ್ತಲ್ಲ ಸ್ವಲ್ಪ ಸಣ್ಣ ಪುಟ್ಟ ತಯಾರಿ ಮಾಡ್ಕೊಳ್ಳೋದು. ಹಾಗೆಯೇ ತರಕಾರಿ ಎಲ್ಲ ತರಿಸಿ ಅದನ್ನೆಲ್ಲ ಒಂದ್ಸಲ ಚೆನ್ನಾಗಿ ವಾಶ್ ಮಾಡಿ ಹಾಗೆ ಒಣಗ್ಲಿಕ್ಕೆ ಹಾಕಿದ್ದೆ. ಹಾಗೆಯೇ ದೇವ್ರ ಮನೆಯಲ್ಲೂ ಕೂಡ ಅಂದರೆ ಒಳಗಡೆ ಇದ್ದ ಕೆಲವೊಂದಿಷ್ಟು ಪಾತ್ರೆಗಳನ್ನೆಲ್ಲ ತೆಗೆದು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ದೇವರೊಳಗೆ ಇಟ್ಕೊಂಡಿದ್ವಿ. ಹಾಗೆಯೇ ಬೆಳಗ್ಗೆ ಏನಾದರೂ ಪೂಜೆ ಇದೆ ಅಂದ ತಕ್ಷಣ ರಂಗೋಲಿ ಅಂತೂ ಹಾಕಬೇಕಲ್ಲ, ಹಾಗಾಗಿ ಅಂಗಳದಲ್ಲಿ ಒಂದು ಪುಟ್ಟ ರಂಗೋಲಿಯನ್ನು ಹಾಕಿದೆ. ಹಾಗೆಯೇ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಅಂದರೆ ಸಿಂಗಾರ ಇರ್ಬೋದು, ಹೂವು ಇರ್ಬೋದು, ಅದನ್ನೆಲ್ಲ ಮಾವ ರೆಡಿ ಮಾಡಿಟ್ಟಿದ್ರು. ಹಾಗೆಯೇ ಹಣ್ಣು, ದೇವ್ರ ಪಾತ್ರನೆಲ್ಲ ನಾವು ರೆಡಿ ಮಾಡಿಟ್ವಿ.
ದೇವ್ರ ಮುಂದೆ ಚಿಕ್ಕದಾದ ಅಂತ ಒಂದು ರಂಗೋಲಿಯನ್ನು ಹಾಕ್ಕೊಂಡೆ. ಅಂದರೆ ತುಂಬ ದೊಡ್ಡದಾಗಿ ಹಾಕಿ ಕಲರ್ ಮಾಡಲಿಕ್ಕೆಲ್ಲ ಅಷ್ಟೊಂದು ಟೈಮ್ ಇರಲಿಲ್ಲ, ಹಾಗಾಗಿ ಪುಟ್ಟದಾಗಿ ಬಂದಿದ್ದ ರಂಗೋಲಿನ ಹಾಕ್ಕೊಂಡ್ವಿ. ಹಾಗೆ ಭಟ್ರು ಬಂದರು, ಅವರು ಕೂಡ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರು. ಪಂಚಾಮೃತ ಹಾಗೇನೆ ಸತ್ಯನಾರಾಯಣ ಪೂಜೆಗೆ ಬೇಕಾಗುವಂತಹ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರು. ಹಾಗೆಯೇ ನಾವು ಬೆಳಗ್ಗೆಯಿಂದನೇ ಸ್ವಲ್ಪ ಏನು ಅಡುಗೆಗೆ ಏನು ಬೇಕೋ ಅದನ್ನೆಲ್ಲ ತರಕಾರಿಯನ್ನು ಹೆಚ್ಚಿ ಕಾಯಿ ತುರಿದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಆ ಪೂಜೆ ಅಂದ ತಕ್ಷಣ ಮೇನಾಗಿ ಬರೋದೇ ಊಟ ಅಲ್ವಾ, ಅಂದರೆ ಪೂಜೆ ಜೊತೆಗೆ ಊಟನೂ ಒಂದು ಇಂಪಾರ್ಟೆಂಟ್ ಥಿಂಗ್ ಆಗುತ್ತೆ. ಹಾಗೆಯೇ ನನ್ನ ಹಸ್ಬೆಂಡ್ ಕೂಡ ಅವರು ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮನೆ ದೇವರ ಪೂಜೆಯನ್ನು ಮಾಡಬೇಕಲ್ಲ, ಹಾಗಾಗಿ ಅದನ್ನು ಮಾಡ್ಕೊಳ್ತಾ ಇದ್ರು. ಇನ್ನು ನನಗೆ ದೊಡ್ಡ ಅಡುಗೆ ಅಂತೂ ಅಷ್ಟೊಂದು ಬರಲ್ಲ, ಹಾಗಾಗಿ ನಾನು ಚಿಕ್ಕ ಪುಟ್ಟ ಐಟಮ್ಸ್ ಅಂದರೆ ಕೋಸಂಬರಿ, ಪಲ್ಯ, ಕುಡಿಯೋ ಸಾರು ಈ ಥರ ಐಟಮ್ಸನ್ನ ನಾನು ಪ್ರಿಪೇರ್ ಮಾಡೋ ಮಾಡ್ತೀನಿ ಅಂತ ಅದರ ಇದರಲ್ಲಿದ್ದೆ. ಹಾಗೆಯೇ ನಮ್ಮ ಮನೆಯವರ ಚಿಕ್ಕಮ್ಮ ಬೆಳಗ್ಗೆನೇ ಬಂದಿದ್ದರು. ಯೂಶ್ವಲಿ ಅವರು ಏನೇ ಆದ್ರೂ ಬಂದು ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ನಮ್ಮ ಪುರೋಹಿತರು ಕೂಡ ಬಂದಿದ್ದರು. ಅವರು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಹಾಗೆಯೇ ನಾನು ಕುಡಿಯೋ ಸಾರು ಅಂದರೆ ರಸಂ ಥರನೇ ಮಳೆಗಾಲ ಆಗಿದ್ರಿಂದ ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಕುಡಿಯೋ ಸಾರು ಮಾಡ್ತೀನಿ ಅಂತ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೆ. ಅಂದರೆ ಟೊಮೆಟೊ ಹಣ್ಣನ್ನು ಬೇಯಿಸ್ಕೊಂಡು ರಸಂ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಹಾಗೆಯೇ ಅತ್ತೆ ಸಾಂಬಾರು ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡಬೇಕಲ್ಲ, ಹಾಗಾಗಿ ಅತ್ತೆ ಸಾಂಬಾರೆಲ್ಲ ಮಾಡಿ ಸತ್ಯನಾರಾಯಣ ಕತೆಗೆ ಮೇಯ್ನಾಗಿ ಪ್ರಸಾದ ಅದನ್ನು ಪ್ರಿಪೇರ್ ಮಾಡೋದು. ಅಂದರೆ ಪ್ರ ಸತ್ಯನಾರಾಯಣ ಕತೆ ಪ್ರಸಾದ ಮಾಡಬೇಕಲ್ಲ, ಹಾಗಾಗಿ ಅತ್ತೆ ಅದನ್ನು ಮಾಡ್ತಾಯಿದ್ರು. ಸೈಡ್ ಬೈ ಸೈಡ್ ನಾನು ಕುಡಿಯೋ ಸಾರನ್ನು ಮಾಡಿಕೊಂಡೆ. ನಮ್ಮ ಸೈಡು ಸತ್ಯನಾರಾಯಣ ಕತೆ ಪ್ರಸಾದ ಅಂದರೆ ಅದಕ್ಕೆ ಒಂದೊಂದು ಅಳತೆ ಅಂತ ಇರುತ್ತೆ. ಅಂದರೆ ರವೆ, ತುಪ್ಪ, ಸಕ್ಕರೆ, ಹಾಲು ಇದೆಲ್ಲ ಇಂತಿಷ್ಟು ಪ್ರಮಾಣದಲ್ಲಿ ಅಂತ ಒಂದು ಅಳತೆ ಲೋಟದಲ್ಲಿ ಮಾಡ್ಕೊಂಡು ಬಿಡ್ತೀವಿ. ಯೂಶ್ವಲಿ ಅತ್ತೆನೇ ಅದನ್ನೆಲ್ಲ ಮಾಡೋದು. ನೋಡಬೇಕು, ನಾನು ಸತ್ಯನಾರಾಯಣ ಕತೆ ಪ್ರಸಾದ ಮಾಡೋದನ್ನು ಕಲಿಬೇಕು ಅಂತ ಇದೆ. ನೋಡೋಣ, ನೆಕ್ಸ್ಟ್ ಇಯರ್ ಆದರೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅದು. ಹಾಗೆಯೇ ಒಂದು ಕಡೆ ಖಾರ ಏನಾದರೂ ಬೇಕಲ್ಲ, ಅಂಬೋಡೆ ಪ್ರಿಪ್ರೇಷನ್ ನಡೀತಾ ಇತ್ತು. ಆಲ್ಮೋಸ್ಟ್ ಚಿಕ್ಕಮ್ಮನೇ ಎಲ್ಲ ಅಂಬೋಡೆನೆಲ್ಲ ಕರೆದು ಬಿಸಿ ಬಿಸಿಯಾಗಿ ರೆಡಿ ಮಾಡ್ತಾಯಿದ್ರು.
ಓಹೋ, ನೇಹ ಮತ್ತು ದಿಶಾ.
ಹಾಗೆಯೇ ಅಪ್ಪ ಅಮ್ಮ ಕೂಡ ಮನೆಯಿಂದ ಬಂದರು.
ಅಪ್ಪ ಬಂದಿದ್ದಾರೆ.
ನನ್ನ ಅತ್ತಿಗೆ ಹಾಗೆಯೇ ಅತ್ತಿಗೆ ಮಕ್ಕಳು ಕೂಡ ಬಂದಿದ್ದರು.
ವ್ಲಾಗ್ ವ್ಲಾಗ್
ಗಣೇಶಣ್ಣ ಎಂತ ಮಾಡ್ತಾರ? ಗಣೇಶಣ್ಣ ಕಲಾಯುಧಾಯ ನಮಃ. ಓಂ ಕೈಟಭಾರಯ ನಮಃ. ವಿದ್ಯಾಲಯ ನಮಃ. ಕಾಮದಾಯ ನಮಃ. ಕಲ್ಪವೃಕ್ಷಾಯ ನಮಃ. ಕಲ್ಪವೃಕ್ಷವೇ ನಮಃ. ಉಪಮುಕ್ತಾಯ ನಮಃ. ಉಪಮುಕ್ತಾಯ ನಮಃ. ಉಪಮುಕ್ತಾಯ ನಮಃ.
ಮಂಗಳಾರತಿ ಎಲ್ಲ ಮುಗೀತು. ಹಾಗೇನೆ ಪೂಜೆ ಅಂದ ತಕ್ಷಣ ಬಂದ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮವನ್ನ ಕೊಡೋದು ಪದ್ಧತಿ ಅಲ್ವಾ, ಹಾಗಾಗಿ ಅರಿಶಿನ ಕುಂಕುಮವನ್ನೆಲ್ಲ ಕೊಡ್ತಾ ಇದ್ದೀನಿ. ತುಂಬ ಜನ ಅಂತ ಆಗಿರ್ಲಿಲ್ಲ, ನಮ್ಮ ಫ್ಯಾಮಿಲಿನೇ ದೊಡ್ಡದಿರೋದ್ರಿಂದ ಆಲ್ಮೋಸ್ಟ್ ಫ್ಯಾಮಿಲಿಯವರೇ ಬಂದಿದ್ರು. ಇನ್ನು ಊಟಕ್ಕೆ ನಮ್ಮ ಹವ್ಯಕ ಶೈಲಿಯಲ್ಲಿ ಏನೇನು ಮಾಡ್ತೀವೋ ಅಂದರೆ ಕೋಸಂಬರಿ, ಪಲ್ಯ, ಹಸಿ ತಂಬಳಿ, ಅಂಬೋಡೆ, ಗೊಜ್ಜು, ಪಾಯಸ ಇದೆ ಈ ಥರ ಎಲ್ಲ ಐಟಮ್ಸ್ ಇತ್ತು. ಮಳೆಗಾಲಕ್ಕೆ ಖಾರ ಖಾರ ಆಗಿ ಬಿಸಿ ಬಿಸಿಯಾದ ಅಂಬೋಡೆ ಕೂಡ ರೆಡಿಯಾಗಿತ್ತು. ಹಾಗೆಯೇ ಊಟಕ್ಕೆ ಕೂಡ ರೆಡಿ ಮಾಡ್ಕೊಂಡ್ವಿ. ಇನ್ನು ಅಡುಗೆಗೆ ಅಂತ ಯಾರನ್ನೂ ಕರೆಸಿರ್ಲಿಲ್ಲ, ನಾವೇ ನಾನು, ನನ್ನ ಅತ್ತೆ ಹಾಗೆ ಚಿಕ್ಕಮ್ಮ ಸೇರಿ ಮಾಡಿದ್ವಿ. ಹಾಗೆ ಬಂದವರು ಕೂಡ ಬಡಿಸ್ಲಿಕ್ಕೆಲ್ಲ ತುಂಬಾನೇ ಹೆಲ್ಪ್ ಮಾಡಿದ್ರು. ಎಲ್ಲರೂ ಒಟ್ಟಾಗಿ ಕೂಡಿ ಮಾಡೋದೇ ಒಂದು ಚಂದ ಅಲ್ವಾ. ಇನ್ನು ಸಂಜೆ ಅಷ್ಟರಲ್ಲಿ ಎಲ್ಲರೂ ಮನೆಯಿಂದ ಖಾಲಿ ಆದರು. ಹಾಗೇನೆ ನಾನು, ಬರ್ಫಿ ಹಾಗೆ ಅತ್ತೆ ಮಾವ ಅಷ್ಟೇ ಉಳ್ಕೊಂಡಿದ್ದು. ಅವನಿಗೂ ಬೋರ್ ಆಗ್ತಾ ಇತ್ತು, ಅಂದರೆ ಎಲ್ಲರೂ ಒಂದೇ ಸಲ ಖಾಲಿ ಆದ್ರಲ್ಲ. ಮನೆ ತುಂಬ ಜನ ಇದ್ದಾಗ ಏನೋ ಒಂಥರ ಖುಷಿ ಇರುತ್ತೆ, ಲವಲವಿಕೆ ಇರುತ್ತೆ. ಹಾಗೇನೆ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಹೋದರು. ಪೂಜೆ ಕೂಡ ತುಂಬ ಚೆನ್ನಾಗಿ ನೆರವೇರ್ತು. ಸೊ ಈ ವರ್ಷದ ನಮ್ಮ ಮನೆಯ ಪುಟ್ಟ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯಿತು. ಸೊ ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಮುಂದಿನ ವ್ಲಾಗೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.